ಅಗ್ನಿ, ಪೃಥ್ವಿ, ವಾಯು, ಜಲ ಇದರ ಸಮ್ಮಿಲನ ಮತ್ತು ಸರಿಯಾದಂಥ ಉಪಯೋಗ ಪೂರ್ವಕ್ಕಿದೆ. ಅದರಲ್ಲಿ ಭಾಗ ಮಾಡಿದಾಗ ಹೆಣ್ಮಕ್ಳಿಗೆ ಅಷ್ಟು ಒಳ್ಳೆಯ ಫಲಗಳನ್ನು ಕೊಟ್ಟಿಲ್ಲ. ನೀವು ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೇಕು.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೀವು ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ ವಾಸ್ತುವಿನ ಕುರಿತಾಗಿ ಹಲವಾರು ವಿಷಯಗಳನ್ನು ನಮ್ಮ ಜ್ಯೋತಿಷ್ಯ ವಾಸ್ತು ಆಚಾರ್ಯರಾದಂಥ ಡಾಕ್ಟರ್ ಗೌತಮ್ ನಾರಾಯಣರವರಿಂದ ಹಲವಾರು ವಿಷಯಗಳನ್ನು ತಿಳಿದುಕೊಂಡಿದ್ದೀರಾ. ಹಾಗೆ ಈ ಸಂಚಿಕೆಯಲ್ಲಿ ದ್ವಾರಗಳ ಬಗ್ಗೆ ಹಾಗೂ ಆಯಗಳ ಬಗ್ಗೆ ಹಾಗೂ ವೀಕ್ಷಕರು ನಮಗೆ ನೀಡಿರ್ತಕ್ಕಂಥ ಪ್ರಶ್ನೆಗಳ ಬಗ್ಗೆ ಅವರ ಮುಂದೆ ಚರ್ಚೆಯನ್ನು ಮಾಡಿ ಅವರಿಂದ ನಾವು ಉತ್ತರವನ್ನು ಪಡೆಯೋಣ. ಇನ್ನು ನಾವು ಕಾರ್ಯಕ್ರಮವನ್ನು ಶುರು ಮಾಡೋಣ ಬನ್ನಿ. ಜ್ಯೋತಿಷ್ಯ ವಾಸ್ತು ಆಚಾರ್ಯರಾದಂಥ ಡಾಕ್ಟರ್ ಗೌತಮ್ ನಾರಾಯಣರವನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಳೆದ ಸಂಚಿಕೆಯಲ್ಲಿ ವಾಸ್ತು ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ವಿ. ಬಹಳ ದೊಡ್ಡ ವಿಚಾರ. ಅಗ್ನಿ, ಪೃಥ್ವಿ, ವಾಯು, ಜಲ ಇದರ ಸಮ್ಮಿಲನ ಮತ್ತು ಸರಿಯಾದಂಥ ಉಪಯೋಗ ಮತ್ತು ನಾವು ಎಲ್ಲಿ ವಾಸ ಮಾಡ್ತೀವೋ ಅದು ಶುದ್ಧವಾಗಿ ಇರುವಂಥ ಜಾಗ ವಾಸ್ತು ಅಂತ ನೋಡ್ಕೊಂಡ್ವಿ. ಈಗ ಸುಮಾರು ಜನ ಕೇಳ್ತೀರಿ, ಈಗ ದ್ವಾರಗಳು ಯಾವ್ದಿರಬೇಕು ಅಂದರೆ ಬಾಗಿಲು ಯಾವ್ದಿರಬೇಕು ಅಂತ. ಇದು ಸಾಮಾನ್ಯವಾದಂಥ ಪ್ರಶ್ನೆ. ಎಲ್ಲ ದಿಕ್ಕುಗಳಿಗೂ ಶುಭ ಫಲಗಳಿದೆ, ಆದರೆ ಅಲ್ಲಿ ನಾವು ಭಾಗಗಳನ್ನು ಮಾಡ್ತೀವಿ. ಅಂದರೆ ಒಂದು ಪೂರ್ವಕ್ಕೆ 9 ಭಾಗ, ದಕ್ಷಿಣಕ್ಕೆ 9 ಭಾಗ, ಹೀಗೆ 9 ಭಾಗ ಮಾಡಿದಾಗ ನಮಗೆ ಒಂದೊಂದು ದಿಕ್ಕಿಗೆ 8 ಭಾಗಗಳು ಸಿಗುತ್ತೆ, ದ್ವಾರಗಳು. ಆ ದ್ವಾರದ ಫಲ ಇದೆ, ಅಂದರೆ ದ್ವಾರದಕ್ಕೆ ಒಂದೊಂದು ಅಧಿಪತಿಗಳಿದ್ದಾರೆ, ಆ ಅಧಿಪತಿಗಳ ಪ್ರಕಾರ ಫಲ ಇದೆ ಅಂತ. ಅಂದರೆ ಏನಂದರೆ ಪೂರ್ವಕ್ಕಿರೋರೆಲ್ಲ ಚೆನ್ನಾಗಿರ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಅದರ ಬಗ್ಗೆ ಸ್ವಲ್ಪ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ನಾನು ನೋಡಿರೋ ಥರ ನಿಮ್ಮ ಪೂರ್ವಜರು ಯಾವ ಬಾಗಿಲಲ್ಲಿ ಇದ್ರೋ ಅದೇ ಬಾಗಿಲನ್ನು ಮುಂದುವರಿಸೋದು ಒಳ್ಳೆಯದು. ಯಾಕೆಂದರೆ ಅದು ನಿಮ್ಮ ಆಗ ಬಂದಿರುತ್ತೆ. ಪೂರ್ವ ಸುಮಾರು ಜನ ಪೂರ್ವಕ್ಕೆ, ಇವಾಗ ತಾತ ಪೂರ್ವ ಬಾಗಿಲಿತ್ತು, ತಂದೆ ಕೂಡ ಪೂರ್ವ ಬಾಗಿಲು ಇಟ್ಟಿರ್ತೀರಿ, ಹೀಗೆ ಮುಂದುವರ್ಸ್ಕೊಂಡು ಹೋದರೆ ಒಳ್ಳೆಯದು. ಯಾಕೆಂದ್ರೆ ನಾವು ನೋಡಿರ್ತೀವಿ ಹಳ್ಳಿ ಕಡೆ ಎಲ್ಲ ಒಂದು ಮನೆ ಕಟ್ಟಿದಾಗ ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗಿರ್ತಾರೆ. ಅಂದರೆ ಎಷ್ಟೋ ತಲೆಮಾರುಗಳು ಆ ಮನೆಯಲ್ಲಿ ಇರ್ತಾರೆ, ಹಾಗೆ ಅದು ನಿಮ್ಗೆ ಆಗ ಬಂದಿರುತ್ತೆ, ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು. ಈಗ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಥವಾ ಖರೀದಿ ಮಾಡಬೇಕು ಅಂದಾಗ ಸಾಮಾನ್ಯವಾಗಿ ಉತ್ತರ, ಈಶಾನ್ಯ ಅಂದರೆ is to, north ಮತ್ತು ನಾರ್ತ್ ಈಸ್ಟ್, ಉತ್ತರ, ಈಶಾನ್ಯ ಮತ್ತು ಪೂರ್ವ, ಈ ಮೂರು ಬಾಗಿಲು ಶುಭ. ಅಂದರೆ ಅಷ್ಟೊಂದು ನಿಮಗೆ ನಕಾರಾತ್ಮಕ ಒಂದು ಗುಣಗಳನ್ನು ಇರೋದಿಲ್ಲ, ಇದು ಅದನ್ನು ಹೋಗಬಹುದು. ಅಂದರೆ ಸಾಮಾನ್ಯವಾಗಿ ಬಾಗಿಲು ಪೂರ್ವಕ್ಕೆ ಬಂದರೂ ಕೂಡ ಅಲ್ಲಿ ಈಶಾನ್ಯಕ್ಕೆ ಬಂದಿರಬೇಕು, ಉತ್ತರಕ್ಕೆ ಬಂದಿದ್ರು ಕೂಡ ಅದು ಈಶಾನ್ಯಕ್ಕೆ ಬಂದಿರಬೇಕು. ಈಶಾನ್ಯ ಬಹಳ ಮುಖ್ಯ. ಆದರೆ ಮೂಲೆಗೆ ಬರಬಾರ್ದು. ಯಾವುದೇ ಮೂಲೆ ಅಂದರೆ ಯಾವುದೇ ಒಂದು ಮನೆ ತಗೊಂಡಾಗ ಆ ಮೂಲೆಗೆ ಬರಬಾರ್ದು. ಈಶಾನ್ಯ ಮತ್ತು ಇದು ಪೂರ್ವ ಮತ್ತು ಉತ್ತರ ಬರುವಂಥ ಸೇರುವಂಥ ಏನು ಮೂಲೆ ಇದೆ ಅಲ್ಲಿ ಬಾಗಿಲು ಬರಬಾರ್ದು. ಅದು ಯಾಕೆ ಬರಬಾರ್ದು, ಅದರ ಫಲ ಏನು ನೋಡ್ಕೊಂಡು ಹೋಗೋಣ. ಮೊದಲಿಗೆ ಪೂರ್ವ ತಗೊಂಡಾಗ ಉತ್ತರದಿಂದ ದಕ್ಷಿಣ ನೋಡ್ಕೊಂಡ್ಬರೋಣ. 9 ಭಾಗ ಮಾಡಿದ್ದೀವಿ. 9 ಭಾಗ ಮಾಡಿದಾಗ 27 ಅಡಿ ಅಂತ ತಗೊಳ್ಳೋಣ. ಉದಾಹರಣೆಗೆ 27 ಅಡಿ ಪೂರ್ವಕ್ಕಿದೆ. ಅದರಲ್ಲಿ ಭಾಗ ಮಾಡಿದಾಗ ನಮಗೆ 3 3 ಅಡಿಗೆ ಒಂದು ದ್ವಾರ ಸಿಗ್ತದೆ. ಮೊದಲನೇ ಭಾಗ ಇದ್ದಾಗ ಏನಾಗುತ್ತೆ, ಅದಕ್ಕೆ ಹೆಸರಿದೆ. ಮೊದಲನೇ ಭಾಗದ ಈಶಾನ್ಯದಲ್ಲಿ ಮೂಲೆಯಲ್ಲಿ ಬಂದಾಗ ರುದ್ರ. ಅದು ಒಂದು ಭಾಗ ಪೂರ್ವಕ್ಕೂ ಬರುತ್ತೆ, ಇನ್ನೊಂದು ಭಾಗ ಉತ್ತರಕ್ಕೂ ಬರುತ್ತೆ. ರುದ್ರ ಅಷ್ಟು ಒಳ್ಳೆಯ ಬಾಗಿಲಲ್ಲ, ಯಾಕೆಂದರೆ ಅಲ್ಲಿ ಸ್ವಯಂ ಶಿವ ಇರ್ತಾನೆ. ಈಶಾನ್ಯ ಮೂಲೆ ಅಂತ ಯಾಕೆ ಹೇಳ್ತೀವಿ ಅಂದರೆ ಅಲ್ಲಿ ಭಗವಂತನ ವಾಸ ಇರುತ್ತೆ. ಹಾಗಾಗಿ ಅಲ್ಲಿ ನಾವು ದ್ವಾರ ಇಡಬಾರ್ದು. ಅಲ್ಲಿ ಇಟ್ಟಾಗ ಏನಾಯಿತು, ಅಲ್ಲಿ ಬೆಂಕಿ ದುರಂತ ಆಗಬಹುದು. ಆ ಮನೆಯಲ್ಲಿ ಬೆಂಕಿ ದುರಂತ ಆಗುವಂಥ ಸಂಭವಗಳು ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು.
ಇದು ಏನು ಕಾರಣ ಆಚಾರ್ಯರೇ? ಅಂದರೆ ದೇವರು ಇರುವಂಥ ಜಾಗ ಒಳ್ಳೇದು ಅಂತ ಹೇಳ್ತಾರೆ, ಏನಕ್ಕೆ ಅದು?
ಈಗ ನೋಡಿ, ಈಗೇನಾಗುತ್ತೆ ಅಂತ ಹೇಳಿದ್ರೆ, ಈಗ ಅಲ್ಲಿ ದೇವರಿಗೆ ಸೀಮಿತವಾದಂಥ ಜಾಗ. ಬಾಗಿಲಿಟ್ಟಾಗ ಏನಾಗುತ್ತೆ, ನೀವು ಬಾಗಿಲಿಟ್ಟಾಗ ಏನಾಗುತ್ತೆ, ತಿಳ್ಕೊಂಡು ಓಡಾಡ್ಬೇಕಲ್ವಾ?
ಹೌದು
ಆಗ ಭಾಗ್ಯ ಬರುತ್ತೋ ಅಥವಾ ಅಲ್ಲಿ ಇರುವಂಥ ದೇವತೆಗಳಿಗೆ ಕಷ್ಟ ಆಗುತ್ತೋ?
ಹೌದು.
ಹೀಗೆ ನಾವು ಸ್ವಲ್ಪ ಪರಿಜ್ಞಾನವನ್ನು ಕೂಡ ಉಪಯೋಗಿಸ್ಬೇಕು. ಅದಕ್ಕೆ ವಾಸ್ತು ಬಹಳ ದೊಡ್ಡ ವಿಷಯ. ಅದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂತ. ಒಂದು ಆಯಾ ಅಂತ ತಗೊಂಡಾಗ ಆಯದ ಬಗ್ಗೆ ಕೂಡ ಮಾತಾಡೋಣ. ಮೊದಲು ತತ್ವಗಳ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ಪೂರ್ವಕ್ಕೆ 9 ದೇವತೆಗಳಿರ್ತಾರೆ, ದ್ವಾರ ದೇವತೆಗಳು. ಅದನ್ನು ಅರ್ಥ ಮಾಡಿಕೊಂಡು ಆ ದ್ವಾರಗಳನ್ನು ಈಗ ಹೊಸದಾಗಿ ನೀವು ಕಟ್ಟಡ ಕಟ್ಟಿಸ್ತಿದ್ದೀರಿ ಅಂತ ಹೇಳಿದ್ರೆ ಆಯಾ ನೋಡಿಕೊಂಡು ಸರಿಯಾದ ಬಾಗಿಲಿಡ್ಬೋದು. ಆದರೆ ಇರುವಂಥ ಜಾಗದಲ್ಲಿ ಈ ಥರ ವ್ಯವಸ್ಥೆ ಇದ್ದಾಗ ನೀವು ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೇಕು. ಅದಕ್ಕೆ ಸಾಕಷ್ಟು ವಿಧಾನಗಳಿದೆ. ಎಲ್ಲೂ ಕೂಡ ಹೊಡೆಯಂಥ ಪ್ರಮೇಯ ಇರೋದಿಲ್ಲ. ಅಂದರೆ ಹೊಡೆದಾಕೋದು, ಆ ಬಾಗಿಲು ಸರಿ ಇಲ್ಲ ಅಲ್ಲಿ ಹೊಡೆ, ಅದಕ್ಕೆಲ್ಲ ಅಷ್ಟೊಂದು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಖಂಡಿತ ಅದಿಲ್ಲ, ಇಲ್ಲ ಇಲ್ಲ.
ಅದು ಕೆಲವರು ಆ ಥರ ಭಯಪಡಿಸ್ತಾರೆ, ತೆಗೆದಾಕ್ಬಿಡಿ ಬಾಗ್ಲೇ ಬೇಡ.
ಸರಿಯಾದ ನೋಡಿ ಅದನ್ನು ಬೇರೆ ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೇಕು ಅಷ್ಟೇ. ನಾನು ಯಾವಾಗಲೂ ಹೇಳ್ತೀನಿ, ವಾಸ್ತು ಅಂದರೆ ಬಹಳ ಮುಖ್ಯ. ತಾಯಿ ಮನೆ ಅಂದರೆ ತಾಯಿ ಥರ ಅಲ್ವಾ?
ಹೌದು.
ಈಗ ನಮ್ಮ ತಾಯಿ ಈಗ ಏನಾದರೂ ಚೆನ್ನಾಗಿಲ್ಲ ಅಂತ ಬದಲಾವಣೆ ಮಾಡೋಕ್ಕಾಗತ್ತಾ? ಇಲ್ಲ.
ಇಲ್ಲ.
ಭಗವಂತನ ಕೃಪೆಯಿಂದ ನಮಗೆ ಇರುವಂಥ ಒಂದು ಸಿಕ್ಕಿದೆ ಏನೋ ಒಂದು ಪ್ರಸಾದ, ಇಲ್ಲ ಇರೋದಕ್ಕೆ ಒಂದು ನೆಮ್ಮದಿಯಾಗಿರುವಂಥ ಒಂದು ಜಾಗ. ಅದನ್ನು ಯಾವಾಗ ನಾವು ದೂಷಣೆ ಮಾಡಬಾರ್ದು, ಅದು ಪಾಪ ಆಗುತ್ತೆ.
ಹೌದು, ಒಳ್ಳೆ ಮಾತು.
ಶಾಸ್ತ್ರಸಮ್ಮತ ಅಲ್ವೇ ಅಲ್ಲ. ನನ್ನ ಮನೆ ಸರಿ ಇಲ್ಲ, ಬಾಗಿಲು ಸರಿ ಇಲ್ಲ ಅಂತ ಹೇಳಬೇಡಿ. ಅದನ್ನು ಅರ್ಥ ಮಾಡ್ಕೊಂಡು ಸರಿ ಮಾಡ್ಕೋಬೇಕು ಅಷ್ಟೇ ಹೊರತು ಅದನ್ನು ಹೊಡೆದಾಕೋದು, ಅದು ತೊಂದರೆ ಕೊಡೋದು ಮಾಡಬಾರ್ದು. ಈಗ ಮೊದಲನೇದು ರುದ್ರ ಅಂತ ಹೇಳಿದ್ದೆ. ಅಲ್ಲಿ ರುದ್ರ ಅಂದರೆ ಮೂಲೆ ಬಾಗಿಲು ಬಂದಾಗ ಅಲ್ಲಿ ಸ್ವಯಂ ಶಿವನ ವಾಸ ಇರೋದ್ರಿಂದ ಅಲ್ಲಿ ಬಾಗಿಲಿಡಬಾರ್ದು, ಅದು ಖಾಲಿನೇ ಇಡಬೇಕು. ಈಶಾನ್ಯ ಯಾವಾಗಲೂ ಕೂಡ ಶುಭ್ರವಾಗಿರಬೇಕು, ಮತ್ತು ಅಲ್ಲಿ ಏನು ಇಡಬಾರ್ದು. ನಿಮ್ಮಲ್ಲಿ ಒಂದು ಹವ್ಯಾಸನೋ ಅಥವಾ ಬೇರೆ ಏನೋ ಗೊತ್ತಿಲ್ಲ, ಏನಾದರೂ ಒಂದು ಮೂಲೆಯಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಏನೋ ಇಡಬೇಕು ಅಂತ ಅನಿಸ್ತಾ ಇರುತ್ತೆ.
ಅನಿಸುತ್ತೆ. ಹೌದು.
ದಯವಿಟ್ಟು ಈಶಾನ್ಯದಲ್ಲಿ ಏನು ಇಡಬೇಡಿ. ಅದು ಬಾಡಿಗೆ ಮನೆ ಆಗ್ಬೋದು, ಸ್ವಂತ ಮನೆ ಆಗ್ಬೋದು, ಯಾರಾದರೂ ಏನಾದರೂ ಆಗ್ಬೋದು. ಈಶಾನ್ಯ ಏನಾದರೂ ನೀವು ಬೇಡದಿರೋ ವಸ್ತು ಇಟ್ಟರೆ ಅಲ್ಲಿ ರೋಗಗಳು ಬರೋದು ಖಂಡಿತ, ಆರೋಗ್ಯ ಚೆನ್ನಾಗಿರೋದಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಸ್ವಯಂ ಭಗವಂತನಿಗೆ ಆಶ್ರಯ ಕೊಟ್ಟಿಲ್ವಲ್ಲ. ಈಗ ಒಂದು ಪರಕೆ ಇಡ್ತೀರಾ ಅಂತ ಇಟ್ಕೊಳ್ಳಿ, ಎಲ್ಲಿ ಇಡ್ತಾ ಇದ್ದೀರಾ?
ಹೌದು,
ಎಲ್ಲಿ ಭಗವಂತ ಬರೀ ಇರಬೇಕು ಅಲ್ಲಿ ದೇವ್ರ ಮನೆ ಇಡೋದು ತುಂಬ ಒಳ್ಳೇದು,
ಇಡಬಾರ್ದು. ಹೌದು. ಓ, ಆ ಜಾಗದಲ್ಲಿ ದೇವರ ಮನೆ ಇದ್ದರೆ ಭಾಳ ಒಳ್ಳೆಯದು.
ಇದ್ರೆ ಒಳ್ಳೇದು. ಮತ್ತು ಆ ದೇವ್ರ ಮನೇಲೂ ಕೂಡ ಬೇಡದಿರೋ ವಿಷಯಗಳು ಇಟ್ಕೋಬಾರ್ದು.
ಹ್ಞೂ ಹ್ಞೂ
ಅದಕ್ಕೆ ಒಂದು ದೀಪ ಆದರೂ ಹಚ್ಚಬೇಕು, ನೀರಿಡಬೇಕು, ಪ್ರತಿನಿತ್ಯ ಒಂದು ಜಲ ನೈವೇದ್ಯ ಆದರೂ ಆಗಬೇಕು, ದೀಪ ಹಚ್ಚೋದೆಲ್ಲ ಇಟ್ಕೋಬೇಕು, ಶುಭ್ರವಾಗಿ ಇಟ್ಕೋಬೇಕು.
ಹೌದು
ಆಮೇಲೆ ನೈರ್ಮಲ್ಯ, ಅದು ಹೂವು ಹಾಕಿರ್ತೀವಿ, ಅದನ್ನು ತೆಗಿಬೇಕಾಗತ್ತೆ, ಹಾಗೆ ಬಿಡಬಾರ್ದು, ಇದೆಲ್ಲ ಇರುತ್ತೆ.
ಹೌದು.
ಎರಡನೇ ಬರೋಣ. ಈಗ ಮೊದಲನೇದು ನೋಡಿದ್ವಿ. ಎರಡನೇ ಒಂದು ದ್ವಾರ ಪರ್ಜನ್ಯ. ಪರ್ಜನ್ಯ ಅಲ್ಲಿ ಕೂಡ ಅಷ್ಟು ಸೂಕ್ತ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ದ್ವಾರ ಬಂದಾಗ ಸ್ವಲ್ಪ ತುಂಬ ದುಡ್ಡು ಖರ್ಚಾಗುತ್ತೆ. ಯಾಕೆಂದರೆ ಅದು ಸ್ಥಾನನೇ, ಈಶಾನ್ಯ ಸ್ಥಾನನೇ ಜಲ. ಶಿವನ ಜಟೆ ಮೇಲೆ ಯಾರಿರ್ತಾನೆ? ಗಂಗೆ ಇರ್ತಾನೆ.
ಗಂಗೆ.
ಹೀಗೆ ಆ ಎರಡು ಒಂದು 6 ಅಡಿಗಳ ಕಾಲ ಬಿಡಬೇಕು. 27 ನಾನು ತೊಗೊಂಡಿದ್ದೀನಿ ಪ್ರಮಾಣ, 27 ಅಡಿಗಳು.
ಹ್ಞೂ
ಅದರಲ್ಲಿ 6 ಅಡಿ ತೊಗೊಂಡಾಗ ಅದನ್ನು ಬಿಟ್ಬಿಡೋದೇ ಒಳ್ಳೆಯದು, ಅದನ್ನು ನಾವೇನು ಮಾಡಬಾರ್ದು. ಇದು ಯಾಕೆ 27 ಅಡಿ ತೊಗೊಂಡಿದ್ದೀನಿ ಅಂದರೆ ಸಾಮಾನ್ಯವಾಗಿ 30-40 ಅಂತ ಇರುತ್ತೆ. ಸೊ 30-40 27 ಅಡಿ ಅಂತಂದರೆ ಹೆಚ್ಚು ಕಮ್ಮಿ ನಿಮಗೆ ಗೊತ್ತಾಗುತ್ತೆ. ಮೂರನೇದು ಜಯಂತ. ಹೆಸರು ಏನು ಹೇಳುತ್ತೆ? ಜಯಂತ. ಎಲ್ಲ ಕೆಲಸಗಳಲ್ಲಿ ಕೂಡ ಅಭಿವೃದ್ಧಿ ಆಗುತ್ತೆ. ಆ ಬಾಗಿಲಲ್ಲಿ ಓಡಾಡಿದ್ರೆ ಅದು ಭಾಗ್ಯದ ಬಾಗಿಲಾಗುತ್ತೆ, ಭಾಗ್ಯದ ಬಾಗಿಲಾಗುತ್ತೆ. ಏನೇ ಒಂದು ವಿಷಯದಲ್ಲಿ ನಿಮಗೆ ಜಯ ಸಿಗುತ್ತೆ ಮತ್ತು ಉನ್ನತ ಉನ್ನತ ಅಭಿವೃದ್ಧಿ ಸಿಗುತ್ತೆ. ನಾಲ್ಕನೇದು ಮಹೇಂದ್ರ. ಮಹೇಂದ್ರ ಇದರಲ್ಲಿ ಜನಗಳಿಂದ ಒಂದು ಒಳ್ಳೆಯ ನಿಮಗೆ ಸಪೋರ್ಟ್ ಸಿಗುತ್ತೆ. ರಾಜಕಾರಣಿಗಳು ಅಥವಾ ಸಮಾಜ ಮುಖ್ಯವಾಗಿ ಏನಾದ್ರು ಇರ್ತಾರಲ್ಲ ಅಂಥವ್ರು ಈ ಬಾಗಿಲು ಇಟ್ಕೊಂಡಾಗ ತುಂಬ ಜನಗಳ ಒಂದು ಅನುರಾಗ ಸಿಗುತ್ತೆ. ಎಲ್ಲಾದರೂ ಕೂಡ ಜನ ಸಪೋರ್ಟ್ ಮಾಡ್ತಾರೆ ನಮಗೆ, ಮತ್ತು ಸಮಾಜ ಸೇವೆಗಳು ಚೆನ್ನಾಗಾಗುತ್ತೆ. ಐದನೇದು ಆದಿತ್ಯ. ಆದಿತ್ಯ ಅಷ್ಟು ಒಳ್ಳೆಯದಲ್ಲ, ಯಾಕೆಂದರೆ ಇಲ್ಲಿ ಸ್ವಯಂ ಸೂರ್ಯನೇ ಇರ್ತಾನೆ. ಮಧ್ಯಭಾಗ 5 ಅಂತ ಹೇಳಿದ್ರೆ ಮಧ್ಯಭಾಗದಲ್ಲಿ ಇದು ಸೂರ್ಯನ ಕೆಲಸ ಮಾಡುವಂಥವ್ರು ಅಂದರೆ ವೈದ್ಯಕೀಯ ವೃತ್ತಿಯಲ್ಲಿರೋರು ಅಥವಾ ಯಜ್ಞಯಾಗಾದಿಗಳನ್ನು ಮಾಡುವಂಥವ್ರು, ಈ ಥರ ಎಲ್ಲ ಮಾಡೋ ಅಥವಾ ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದಾಗ, ಉನ್ನತ ಹುದ್ದೆಯಲ್ಲಿದ್ದಾಗ ಅದು ಪೂರ್ವದ ಬಾಗಿಲು ಚೆನ್ನಾಗಾಗುತ್ತೆ, ಮಧ್ಯದ ಬಾಗಿಲು ಇಲ್ಲ ಅಂತ ಈ ಬಾಗಿಲಲ್ಲಿ ಇಟ್ಟಾಗ ಅವಾಗ ತುಂಬ ಕೋಪ ಬರುವಂಥ ಒಂದು ಸಂಭವಗಳಿರುತ್ತೆ, ಕೋಪದಿಂದ ಅನಾಹುತ ಆಗುತ್ತೆ. ಆರನೇದು ಸತ್ಯ. ಸತ್ಯ ಅದು ಕೂಡ ಅಂಥ ಒಂದು ಶುಭ ಫಲ ಕೊಟ್ಟಿಲ್ಲ. ಅದರಲ್ಲಿ ನಿಮಗೆ ಅಪವಾದಗಳು ಬರಬಹುದು. ಅಪವಾದಗಳು ಯಾವುದೋ ಒಂದು ಜಾಮೀನು ಕೊಟ್ಟಿದ್ದೀವಿ, ಏನೋ ಆಯಿತು, ನಿಮ್ಗೆ ಗೊತ್ತಿಲ್ಲ ಏನಾದರೂ ಆಗೋಯ್ತು, ಬಂಧು ವರ್ಗದಲ್ಲಿ ಅಪವಾದಗಳು ಬರುವಂಥ ಸಾಧ್ಯತೆಗಳಿರುತ್ತೆ. 6 ಅಂಥ ಒಳ್ಳೆ ಶುಭ ಅಲ್ಲ. ಏಳನೇದು ವೃಷ ಅಂತ, ಅದರಲ್ಲೂ ಕೂಡ ಅಂಥ ಒಳ್ಳೆ ಫಲಗಳು ಕೊಟ್ಟಿಲ್ಲ. ಅದಕ್ಕೆ ಹೇಳಿದೆ ನಾನು ಈಶಾನ್ಯ ಕಡೆ ಇರಲಿ ಅಂತ, ವೃಷ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಅದು ಕೂಡ ಒಂದು ನಮ್ರತೆ ಇರೋದಿಲ್ಲ, ಸ್ವಲ್ಪ ಕೋಪ ಮತ್ತು ತಾಪಗಳು ಹೆಚ್ಚಾಗಿರುತ್ತೆ. ಅಲ್ಲಿರುವಂಥವ್ರಿಗೆ ಅಷ್ಟು ಸಮಾಧಾನ ಇರೋದಿಲ್ಲ, ಮನೇಲಿರುವಂಥವ್ರಿಗೆ ಅಂಥ ಸಮಾಧಾನ ಸಿಗೋದಿಲ್ಲ. ಮತ್ತು ಸಪ್ರೇಷನ್, ವಿವಾಹದಲ್ಲಿ ಬಿರುಕುಗಳು ಬರೋದು, ವಾದ ವಿವಾದಗಳಾಗೋದು ಅದರ ಸಾಧ್ಯತೆ ಇರುತ್ತೆ. ಎಂಟನೇದು ನಭ, ಇದು ಕೂಡ ಮನೆಯಲ್ಲಿರುವಂತಹ ಗೃಹಲಕ್ಷ್ಮಿಗೆ ಅಂತ ಒಳ್ಳೆಯದಲ್ಲ. ಒಂಬತ್ತನೇದು ಅನಿಲ ಅಂತ, ಇದು ಕೂಡ ಒಂಬತ್ತನೇದು ಕೊನೆಗೆ ಬಂತು, ಇದು ಕೂಡ ಒಳ್ಳೆಯದಲ್ಲ. ನೋಡಿ ಎಷ್ಟಿದೆ, ನಾವು ಬರೀ ಪೂರ್ವ ಅಂತ ತಗೊಳ್ತೀವಿ, ಪೂರ್ವದಲ್ಲೂ ಕೂಡ ಭಾಗ ಮಾಡಿಕೊಂಡು ಸರಿಯಾದ ಆಯ ನೋಡಿಕೊಂಡು ಅದು ಎಲ್ಲಿ ಬರುತ್ತೆ ಅದನ್ನು ದ್ವಾರ ಇಟ್ಕೋಬೇಕು. ದ್ವಾರಕ್ಕೆ ಎಷ್ಟು ಮಹತ್ವ ಅಂತ ಹೇಳಿದ್ರೆ 10% ವಾಸ್ತುವಿನಲ್ಲಿ ಪೂರ್ತಿ ವಾಸ್ತು ತಗೊಂಡಾಗ 10% ವೇಟೇಜ್ ಅಷ್ಟು ಮುಖ್ಯ. ಯಾಕೆಂದರೆ ಆ ಭಾಗ್ಯದ ಬಾಗಿಲು ಅಂತ ಹೇಳಿ ಬಾಗಿಲಲ್ಲಿ ಸ್ವಯಂ ಮಹಾಲಕ್ಷ್ಮಿ ಇರ್ತಾಳೆ, ಆಯಿತಾ? ಸೊ ಮಹಾಲಕ್ಷ್ಮಿ ಕೃಪೆ ಚೆನ್ನಾಗಿರಬೇಕು ಅಂದಾಗ ಬಾಗಿಲು ಚೆನ್ನಾಗಿರಬೇಕು. ಈ ಬಾಗಿಲು ಪೂರ್ವಕ್ಕೆ ಇಟ್ಕೊಂಡ್ರೂ ಕೂಡ ಈ ಥರ ನೋಡಿಕೊಂಡು ಇಟ್ಕೊಂಡಾಗ ಅಲ್ಲಿ ಶುಭ ಫಲಗಳು ನೋಡ್ಬೋದು. ಮುಂದುವರಿಸ್ಕೊತಾ ಈ ದಕ್ಷಿಣಕ್ಕೆ ಬರೋಣ. ದಕ್ಷಿಣದ ಅನಿಲ ಬರುತ್ತೆ, ಮೊದಲನೇದು ಅನಿಲಾನೇ. ಅನಿಲ ಅದು ಅಂಥ ಶುಭ ಫಲ ಕೊಟ್ಟಿಲ್ಲ. ಅಲ್ಲಿ ಅಪಮೃತ್ಯು ಮತ್ತೆ ಯಾರೆಲ್ಲಿರ್ತಾರೆ ಅಂದರೆ ಇಲ್ಲಿ ಆಗ್ನೇಯದಲ್ಲಿ ಬಾಗಿಲು ಬಂದಾಗ ಅಲ್ಲಿ ಹೆಂಗಸರಿಗೆ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಆದಷ್ಟು ಅಲ್ಲಿ ಅವಾಯ್ಡ್ ಮಾಡೋದು ಒಳ್ಳೆಯದು. ಎರಡನೇದು ಪೂಷ. ಇದರಲ್ಲಿ ಪೂಷಾನು ಕೂಡ ಅಂಥ ಒಳ್ಳೆಯ ಫಲ ಕೊಟ್ಟಿಲ್ಲ. ಯಾವುದೋ ಒಂದು ಆಕ್ಸಿಡೆಂಟ್ ಆಗ್ಬೋದು, ಏನೋ ಒಂದು ಅನಾಹುತಗಳಿಂದ ಸಂಪತ್ತು ಹೋಗುವಂಥ ಒಂದು ಚಾನ್ಸ್ ಇರುತ್ತೆ. ವಿತತ, ಅದು ಕೂಡ ಒಳ್ಳೆಯ ಫಲ ಕೊಟ್ಟಿಲ್ಲ. ನಾಲ್ಕನೇ ಬಾಗಿಲು ಗ್ರಕ್ಷ ಅಂತ. ಗ್ರಕ್ಷ ಸಂಪತ್ತಿನ ಬಾಗಿಲು. ಸಂಪತ್ತಿನ ಬಾಗಿಲು ಇಲ್ಲಿ ಮಹಾಲಕ್ಷ್ಮಿ ಕೃಪೆ ಆಗುತ್ತೆ, ಒಳ್ಳೆಯದು. ದಕ್ಷಿಣದ ಬಾಗಿಲಾದರೂ ಕೂಡ ಇಲ್ಲಿ ಅಂದರೆ ಮಧ್ಯಭಾಗಕ್ಕೆ ಬರೋದಿಲ್ಲ, ಇದು ಸ್ವಲ್ಪ ಪೂರ್ವಕ್ಕೆ ಬರುತ್ತೆ. ನಾಲ್ಕನೇ ಭಾಗ ಇದು ಒಳ್ಳೇದು, ಮಹಾಲಕ್ಷ್ಮಿ ಕೃಪೆ ಚೆನ್ನಾಗಿರುತ್ತೆ. ಐದನೇದು ಯಮ. ಯಮ ಅಂತ ನಿಮಗೆಲ್ಲ ಗೊತ್ತೇ ಇದೆ, ಇದು ಯಮಲೋಕಕ್ಕೆ ಆಹ್ವಾನ ಮಾಡೋದಾಗಿದೆ. ಸೊ ಅಲ್ಲಿದ್ದಾಗ ಯಾರಿಗೂ ಒಳ್ಳೇದಲ್ಲ, ಅಲ್ಲಿ ಸಡನ್ ಡೆತ್ ಆಗುತ್ತೆ ಅಂತ ಹೇಳ್ಕೊಟ್ಟಿದ್ದಾರೆ. ಅದು ಅಂತ ಶುಭ ಅಲ್ಲ, ಯಾರಿಗೆ ಬೇಕು ಅಂತ ಈ ಥರದ್ದೆಲ್ಲ ಅಂತ ಹೇಳಿ. ದಕ್ಷಿಣದ ಬಾಗಿಲು ಖಂಡಿತ ಮಧ್ಯದಲ್ಲಿ ಇರಲೇಬಾರ್ದು. ಮಧ್ಯ ಅಂತ ಹೇಳಿದ್ರೆ ಐದನೇ ಬಂದಾಗ ಪೂರ್ಣ ದಕ್ಷಿಣಕ್ಕೆ ಹೋಗುತ್ತಿದ್ದು, ಹಾಗಾಗಿ ಬರೋದಿಲ್ಲ ಇದು. ಆರನೇದು ಗಂಧರ್ವ, ಇದು ಒಳ್ಳೆಯ ಭಾಗ, ಎಲ್ಲ ರೀತಿಯ ಅಭಿವೃದ್ಧಿ ಆಗುತ್ತೆ. ಏಳನೇದು ಭೃಂಗರಾಜ, ಇದರಲ್ಲಿ ಚೆನ್ನಾಗಿರುತ್ತೆ, ಆದರೆ ಫೈನಾನ್ಷಿಯಲ್ ಲಾಸಸ್, ನಿಮಗೆ ಹಣ ಕಳ್ಕೊಳ್ಳುವಂಥ ಒಂದು ಸಾಧ್ಯತೆ ತುಂಬ ಇರುತ್ತೆ. ಎಂಟನೇದು ಮೃಗ, ಅದು ಕೂಡ ಒಳ್ಳೆಯದಲ್ಲ. ಇಲ್ಲಿ ಚೆನ್ನಾಗಿ ಮೊದಲು ಬೆಳೆಯುತ್ತೆ, ಆಮೇಲೆ ಅದು ಸಂಪತ್ತು ಹೋಗುತ್ತೆ. ಈಗ ಫಸಲು ಚೆನ್ನಾಗಿ ಬಂದಿರುತ್ತೆ, ರೈತ ಅಂತ ಇಟ್ಕೊಳ್ಳಿ, ಚೆನ್ನಾಗಿ ಫಸಲು ಬೆಳೆಸ್ತಾರೆ, ಚೆನ್ನಾಗಿ ಬೆಳೆದಿರುತ್ತೆ, ಇನ್ನೇನು ಎಲ್ಲ ಇದು ಸುಗ್ಗಿ ಕಾಲ ಬಂತು, ಎಲ್ಲ ತೆಗಿಬೇಕು ಅನ್ನೋವಾಗ ಅಲ್ಲಿ ಬೆಂಕಿ ಅನಾಹುತ ಆಗ್ಬೋದು. ಈ ಥರ ಚೆನ್ನಾಗಿ ಬೆಳೆಯುತ್ತೆ, ಆದರೆ ಸಡನ್ ಲಾಸ್ ಆಗಬಹುದು. ಈ ಥರ ಒಂದು ಸಾಧ್ಯತೆಗಳಿದೆ. ಮೃಗ. 17 ಚಿತ್ರಾಂಗ ಅಂತ, ಇದು ಕೂಡ ಇದು ಸೌತ್ ವೆಸ್ಟ್ ಅಂದರೆ ನೈಋತ್ಯಕ್ಕೆ ಬರುತ್ತೆ, ಅಲ್ಲಿ ಇರಲೇಬಾರ್ದು, ಕಾರ್ನರ್ಸ್ ಯಾವುದು ಇರಲೇಬಾರ್ದು. ಇದು ಕೂಡ ಅಲ್ಲಿರುವ ಮನೆಯಲ್ಲಿರುವಂತಹ ಪುತ್ರ ಸಂತಾನಕ್ಕೆ ಅಥವಾ ಯಾರು ಆ ಮನೆಯ ಒಡೆಯ ಇರ್ತಾನೋ ಅವ್ರಿಗೆ ಜೀವದ ಆಪತ್ತಿ, ಅದು ಅರ್ತ್ ಎಲಿಮೆಂಟ್ ಬರುತ್ತೆ. ಹಾಗಾಗಿ ಅದು ಅಲ್ಲಿ ಬಾಗಿಲು ಬರಲೇಬಾರ್ದು.
ಇದು ಕೂಡ ಅಷ್ಟು ಶುಭ ಅಲ್ಲ. ಇಲ್ಲಿಗೆ ದಕ್ಷಿಣದಲ್ಲಿ ಬರುವಂಥ ಎಲ್ಲ ಬಾಗಿಲು ನೋಡಿದ್ವಿ. ಈಗ ಪಶ್ಚಿಮಕ್ಕೆ ಬರೋಣ. ಪಶ್ಚಿಮದಲ್ಲಿ ಮೊದಲು ನೋಡಿದ್ವಿ ನಾವು ತ್ರಾಂಗ, ಎರಡನೇದು ಧ್ರುವರಿಕ, ಇದು ಕೂಡ ಒಳ್ಳೇದಲ್ಲ. ಸುಗ್ರೀವ ಚೆನ್ನಾಗಿರುತ್ತೆ. ಮೂರನೇದು ಒಳ್ಳೆ ಬಾಗಿಲು, ಇದರಲ್ಲಿ ಎಲ್ಲ ಥರ ಅಭಿವೃದ್ಧಿ ಆಗುತ್ತೆ, ಆಗಿ ಬರುತ್ತೆ. ನಾಲ್ಕನೇದು ಪುಷ್ಪದಂತ, ಇದು ಕೂಡ ಒಳ್ಳೆ ಬಾಗಿಲು, ಅದರಲ್ಲಿ ಧನ ಧಾನ್ಯ ಅಭಿವೃದ್ಧಿ ಎಲ್ಲ ಚೆನ್ನಾಗಾಗುತ್ತೆ. ವರುಣ, ವರುಣ ಐದನೇದು ಬರುತ್ತೆ, ಅದು ಪಶ್ಚಿಮದ ಬಾಗಿಲು, ಅದು ಶನಿಯ ಬಾಗಿಲು ಅಂತ ಹೇಳ್ತೀವಿ. ಇದು ಕೂಡ ಅಂಥ ಒಳ್ಳೆ ಬಾಗಿಲು ಕೊಟ್ಟಿಲ್ಲ. ಇಟ್ಟಾಗ ಸ್ವಲ್ಪ ಕಳ್ಳತನದ ಒಂದು ಆಪಾದನೆ ಬರ್ಬೋದು ಅಥವಾ ಕಳ್ಳತನ ಆಗುವಂಥ ಸಂಭವಗಳು ಬರುತ್ತೆ. ಆಮೇಲೆ ಬರೋದು ಆರನೇದು ಅಸುರ. ಅಸುರ ಮಾಡಿದಾಗ ಬಾಗಿಲಿಟ್ಟಾಗ ತುಂಬ ಕಷ್ಟಪಡಬೇಕಾಗುತ್ತೆ ಪಶ್ಚಿಮದಲ್ಲಿ ಬಾಗಿಲು. ಏಳನೇದು ಸೋಸ, ನಿಧಾನವಾಗಿ, ಇದು ಏನೂ ಆಗೋದಿಲ್ಲ, ನಿಧಾನವಾಗಿ ನೆಲ ಕಚ್ಚೋದು. ಹೋದಾಗೆಲ್ಲ ಚೆನ್ನಾಗಿರುತ್ತೆ, ನಿಧಾನವಾಗಿ 5 ವರ್ಷ 6 ವರ್ಷ 10 ವರ್ಷಕ್ಕೆ ನಿಧಾನವಾಗಿ ಆರೋಗ್ಯ ಕೆಡುತ್ತೆ, ಮತ್ತು ಕೆಲಸದಲ್ಲಿ ಅಷ್ಟೊಂದು ಅಭಿವೃದ್ಧಿ ಇರೋದಿಲ್ಲ, ನಿಮ್ಗೆ ಗೊತ್ತೇ ಆಗೋದಿಲ್ಲ, ನಿಧಾನಕ್ಕೆ ಅದು ನೆಲ ಕಚ್ಚು. 24ನೇದು ನಾರ್ತ್ ವೆಸ್ಟ್, ಅಂದರೆ ವಾಯುವ್ಯಕ್ಕೆ ಬರುತ್ತೆ. ಇದು ರೋಗದ ಬಾಗಿಲು, ರೋಗ ಹೊರ ಬಾಗಿಲ ಹೆಸರು ರೋಗ, ಅದು ಕಾರ್ನರ್ಗೆ ಬರುತ್ತೆ. ಅಲ್ಲಿ ಯಾವಾಗಲೂ ಕೂಡ ಯಾರಾದರೂ ಈಗ ನಾರ್ತ್ ವೆಸ್ಟ್ಗೆ ವಾಯುವ್ಯದಲ್ಲಿ ಬಾಗಿಲಿದೆ ಅಂತ ಇಟ್ಕೊಳ್ಳಿ, ಆವಾಗ ನೋಡಿದ ತಕ್ಷಣ ಹೇಳ್ಬೋದು ಈ ಮನೇಲಿ ರೋಗಗ್ರಸ್ತರ ಇರ್ತಾರೆ, ಯಾವಾಗಲೂ ರೋಗ, ಏನಾದರೂ ಒಂದು ಹಾಸ್ಪಿಟಲ್ ವಿಸಿಟ್ಸ್ ಇದ್ದೇ ಇರುತ್ತೆ, ಅಥವಾ ಬೇರೆ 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 ಹೊಸ ಹೊಸ ರೋಗಗಳು ಬರುವಂಥ ಚಾನ್ಸಸ್ ಇರುತ್ತೆ. ಈಗ ಉತ್ತರಕ್ಕೆ ಬರೋಣ. ಉತ್ತರ ಅಂತ ಹೇಳಿದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ. ಮೊದಲನೇದು ನಾವು ನೋಡಿದೀವಿ ರೋಗ ಒಳ್ಳೇದಲ್ಲ. ಎರಡನೇದು ವಾಯು. ವಾಯು ಅಲ್ಲಿಟ್ಟಾಗ ಬಾಗಿಲಿಟ್ಟಾಗ ಏನಾಗುತ್ತೆ, ಅಲ್ಲಿ ಮನೇಲಿ ಇರೋಕೆ ಆಗೋಲ್ಲ, ಸದಾ ಸಂಚಾರ. ಮತ್ತೆ ಆ ಮನೇಲಿ ಇದ್ರೂ ಕೂಡ ಅಲ್ಲಿ ಮನೆಗೆ ಬಂದಮೇಲೆ ಟ್ರಾನ್ಸ್ಫರ್ ಆಗ್ಬಿಡುತ್ತೆ, ಅಲ್ಲಿ ಇರೋಕೆ ಆಗೋದಿಲ್ಲ ಯಾರಿಗೂ, ಸದಾ ಓಡಾಟ ಹಾಗಾಗತ್ತೆ. ಅಲ್ಲಿ ಕೂಡ ಸ್ಥಿರತೆಯನ್ನು ಕೊಟ್ಟಿಲ್ಲ. ಮೂರನೇದು ನಾಗ, ಹೆಸರೇ ತೋರಿಸದಂತೆ ಅಲ್ಲಿ ಸರ್ಪ ಭಯ ಇರುತ್ತೆ. ನಾಲ್ಕನೇದು ಮುಖ್ಯ, ಒಳ್ಳೆ ಬಾಗಿಲು, ಅದರಲ್ಲಿದ್ದಾಗ ಸಂಪತ್ತು ಬರುತ್ತೆ, ಒಳ್ಳೆ ಒಂದು ಊರಿಗೆಲ್ಲ ಒಂದು ನಾಯಕರಾಗ್ತಾರೆ ನೋಡಿ, ಹಾಗೆ ಬೆಳಿಬೋದು. ಬಲ್ಲಟ, ಅದು ಕೂಡ ಒಳ್ಳೆ ಬಾಗಿಲು, ಚೆನ್ನಾಗಿ ಬೆಳೆಯುತ್ತೆ. ಸೋಮ, ಅದು ಕೂಡ ಒಳ್ಳೆಯದೇ. ಯಜ್ಞಯಾಗಾದಿಗಳನ್ನು ಮಾಡುವಂಥವ್ರು, ಧರ್ಮ ಕಾರ್ಯಗಳನ್ನು ಮಾಡುವಂಥವ್ರು, ಧರ್ಮ ಕರ್ಮಾದಿ ಯೋಗಗಳು ಬರುತ್ತೆ ಸೋಮ ಬಂದಾಗ. ಏಳನೇ ಬಾಗಿಲು ಭುಜಂಗ, ಇದು ಕೂಡ ಒಳ್ಳೆ ಬಾಗಿಲು ಕೊಟ್ಟಿಲ್ಲ. ಇದರಲ್ಲಿ ಸ್ವಲ್ಪ ಜಲಗಂಡ ಅಂತ ಒಂದು ತೋರಿಸುತ್ತೆ, ಜಲಗಂಡ ಅಂತ ಒಂದು ತೋರಿಸುತ್ತೆ. ಎಂಟನೇದು ಅದಿತಿ, ಇದು ಈಶಾನ್ಯಕ್ಕೆ ಬಂದರೂ ಕೂಡ ಏನಾಗುತ್ತೆ, ಇಲ್ಲಿ ಹೊಟ್ಟೆಯ ಸಮಸ್ಯೆ ಬರುತ್ತೆ, ಸ್ಟಮಕ್ ಡಿಸಾರ್ಡರ್ಸ್ ಬರಬಹುದು. ಇನ್ನು ಕಡೆಯದಾಗಿ ದಿತಿ, ದಿತಿ ಹೆಣ್ಮಕ್ಳಿಗೆ ಅಷ್ಟು ಒಳ್ಳೆಯ ಫಲಗಳನ್ನು ಕೊಟ್ಟಿಲ್ಲ. ಹೀಗೆ ದ್ವಾರ ಯಾವ ಬಾಗಿಲಿದೆ ಅಂತ ನೋಡೋದಕ್ಕಿಂತ ಸರಿಯಾಗಿ ಮಾಪನ ಮಾಡಿ ಅದಕ್ಕೆ ಕೇಳಿ, ಅಂದರೆ ಯಾರ ಗೊತ್ತಿರೋರ ಹತ್ರ ನೋಡಿಕೊಂಡು ಹೋಗೋದು ತುಂಬ ಮುಖ್ಯ. ಈಗ ಪೂರ್ವ ಚೆನ್ನಾಗಿದೆ ಅಂದ ತಕ್ಷಣ ನಾವು ಪೂರ್ವಕ್ಕೆ ಹೋಗೋಕ್ಕಾಗೋಲ್ಲ. ಈಗ ಬಾಡಿಗೆ ಮನೆ ಹೋಗಬೇಕಾದ್ರೆ ಸಾಮಾನ್ಯವಾಗಿ ಈ ಪೂರ್ವಕ್ಕೆ ನಾನು ಹೇಳಿದಾಗ ಪೂರ್ವ ಮತ್ತು ಈಶಾನ್ಯ ಮತ್ತು ಉತ್ತರಕ್ಕೆ ತಗೊಳ್ಳೋದು ತುಂಬ ಒಳ್ಳೆಯದು. ಮತ್ತು ಕೆಲವರು ಕೇಳಿದ್ರಿ, ಪ್ರಶ್ನೆ ಕೇಳಿದ್ರಿ, ಹುತ್ತ ಎಷ್ಟು ದೂರ ಇರಬೇಕು ಅಂತ. ಸಾಮಾನ್ಯವಾಗಿ ಹುತ್ತ ಇರಬಾರ್ದು, ಯಾಕೆಂದರೆ ನಾಗಕ್ಷೇತ್ರದಲ್ಲಿ ಇರೋದು ಅಂತ ಒಳ್ಳೆಯದಲ್ಲ. ಈಗ ನಾವೇನು ಮಾಡಲಿಕ್ಕಾಗಲ್ಲ, ಅಲ್ಲಿ ಹುತ್ತ ಇದೆ ಅಂತ ಅಂದರೆ ಆ ಹುತ್ತ ಹೇಗೆ ಮೇಲ್ಗಡೆ ಹುತ್ತ ನಿಮ್ಗೆ ಕಾಣೋದು ಭಾಳ ಚಿಕ್ಕದಾಗಿದ್ದರೂ ಕೂಡ ಸುಮಾರು 100 ಅಡಿಗಳ ಕಾಲ 100 ಅಡಿಗಳ ಕೆಳಗಡೆ ಹೋಗಿರಬಹುದು, ಅದು ಪ್ರಮಾಣ ಇದೆ. ಅಂದರೆ ಹಾವು ಹೋಗ್ಬೋದು. ಈಗ ಪಕ್ಕದಲ್ಲಿ ದೂರದಲ್ಲಿ ಹುತ್ತ ಇದೆ ಅಂತ ಹೇಳಿ ನೀವು ಸುಮ್ಮನೆ ಇರೋಕ್ಕಾಗಲ್ಲ. ಆ ಹುತ್ತ ಬೆಳೆದಿರ್ಬೋದು ಒಳಗಡೆ, ಅದು ಪರೀಕ್ಷೆ ಮಾಡುವಂಥ ವಿಧಾನ ಇದೆ. ಪರೀಕ್ಷೆ ಮಾಡಿಕೊಂಡು ಅದನ್ನು ನಾವು ಋಣದಿಂದ ಆಚೆ ಬರಬಹುದು. ಅದಕ್ಕೆಲ್ಲದಕ್ಕೂ ಪರಿಹಾರ ಇದೆ. ಸನಾತನ ಶಾಸ್ತ್ರದಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ ಹೇಗಿದೆ ಅಂತ ಹೇಳಿದ್ರೆ ಯಾವುದು ಕೂಡ ಭಯ ಇಲ್ಲ, ಆದರೆ ಸರಿ ಮಾಡ್ಕೊಳ್ಳೋಕ್ಕೆ ಸಾಕಷ್ಟು ವಿಧಾನಗಳಿದೆ. ಅದನ್ನು ನೋಡಿಕೊಂಡು ಪರಿಹಾರ ಮಾಡ್ಕೋಬೋದು. ಅದು ಯಂತ್ರಗಳ ಸಹಾಯದಿಂದ, ಸ್ವಲ್ಪ ಪೂಜೆಗಳ ಸಹಾಯದಿಂದ ಮಾಡ್ಕೋಬಹುದು. ಅದಕ್ಕೆ ಅವಕಾಶ ಇದೆ. ಶುದ್ಧಿ ಮಾಡ್ಕೋಬೇಕಷ್ಟೆ. ಅದು ಹೇಗೆ ಸಿಕ್ಕಿರುತ್ತೆ ಅಂದರೆ ಅದು ಕೂಡ ಋಣನೇ. ಈಗ ಯಾವುದೋ ಸರ್ಪಭೂಮಿ ಇರುತ್ತೆ, ಅದು ಆ ಸರ್ಪ ನಿಮಗೆ ಒಳ್ಳೇದು ಇರ್ಬೋದು. ಎಷ್ಟೋ ಸಲ ಸರ್ಪ ಇರೋದೆಲ್ಲ ಕೆಟ್ಟದ್ದು ಅಂತ ಹೇಳೋಕ್ಕಾಗೋಲ್ಲ, ಆಯಿತಾ. ಕೆಲವು ದೇವ ಸರ್ಪಗಳಿರುತ್ತೆ, ಅದು ಆರಾಧನೆ ಮಾಡ್ಕೊಂಡು ಬಂದಿರ್ತಾರೆ, ಅದು ರಕ್ಷಣೆ ಆಗಿರುತ್ತೆ ನಿಮಗೆ. ಅದು ಪರೀಕ್ಷೆ ಮಾಡ್ಕೊಂಡು ಹೋಗಬೇಕಾಗತ್ತೆ ಅದು ಅಂತ ಏನು.
ಹೌದು, ಹಾಗೂ ಇರ್ಬೋದು.
ಆದರೆ ಇಲ್ಲಿರೋದು ತುಂಬ ಒಳ್ಳೆಯದು. ಇದ್ರೆ ಏನು ಮಾಡೋಕ್ಕಾಗೋಲ್ಲ, ನೋಡಿಕೊಂಡು ಸರಿ ಮಾಡ್ಕೋಬೇಕು. ಒಳ್ಳೇದಾ ಅದು ಒಳ್ಳೇದಿಲ್ವಾ ನೋಡ್ಕೊಂಡು ಹೋಗೋದು ಒಳ್ಳೆಯದು. ಈಗ ಬಾಡಿಗೆ ಮನೆ ಹೇಗಿರಬೇಕು ಅಂದಾಗ ನಾಲ್ಕೈದು ವಿಷಯಗಳು ಬಹಳ ಮುಖ್ಯವಾಗಿ ನೋಡ್ಕೊಳ್ಳಿ. ಪೂರ್ವ ಮತ್ತು ಉತ್ತರ ಶುಭ್ರವಾಗಿರಬೇಕು, ಗಾಳಿ ಬೆಳಕು ಬರೋ ಥರ ಇರಬೇಕು, ಅದು ಬಹಳ ಮುಖ್ಯ. ಈಶಾನ್ಯ ಬಾಡಿಗೆ ಮನೆ ಆಗಲಿ ಸ್ವಂತ ಮನೆ ಆಗಲಿ ಶುಭ್ರವಾಗಿಟ್ಕೊಳ್ಳಿ, ಅಲ್ಲೇನೂ ಇಡಕ್ಕೆ ಹೋಗಬೇಡಿ. ಮತ್ತು ಮಲಗುವಂಥ ಏನು ಜಾಗ ಇದೆ ಅದು ಸೌತ್ ವೆಸ್ಟ್ಗೆ ಅಂದರೆ ನೈಋತ್ಯಗಿರಬೇಕು. ಯಾಕೆಂದರೆ ಪೃಥ್ವಿ ತತ್ವ, ಈಶಾನ್ಯಕ್ಕೆ ಜಲತತ್ವ, ಆಗ್ನೇಯಕ್ಕೆ ಅಗ್ನಿತತ್ವ, ನೈಋತ್ಯಗೆ ಪೃಥ್ವಿ ತತ್ವ. ಅಲ್ಲಿ ಬೆಡ್ರೂಮ್ ಇದ್ದರೆ ಒಳ್ಳೆಯದು. ಆಗ್ನೇಯದಲ್ಲಿ ಕೋಣೆ, ಅಡುಗೆ ಕೋಣೆ, ಇದು ಅಡುಗೆ ಅದು ಮಾಡೋದು ಮತ್ತು ಬೇರೆ ಏನು ಅಲ್ಲಿ ಅಗ್ನಿ ಇರಬೇಕು. ಹಾಗಾಗಿ ಅಲ್ಲಿ ಕಿಚನ್ ಇದ್ರೆ ತುಂಬ ಒಳ್ಳೆಯದು. ಯಾವುದು ಸೌತ್ ಈಸ್ಟ್. ಇನ್ನು ನಾರ್ತ್ ವೆಸ್ಟಲ್ಲಿ ಅಂದರೆ ವಾಯುವ್ಯದಲ್ಲಿ ಬಾತ್ರೂಮು ಅಥವಾ ಗಾಳಿ ಆಡಬೇಕು, ಅದನ್ನು ಕೂಡ ಕ್ಲೋಸ್ ಮಾಡಬೇಕು, ನೋಡ್ಕೊಳ್ಳಿ. ಯಾಕೆಂದರೆ ಪ್ರತಿಯೊಂದು ದಿಕ್ಕಿನಲ್ಲಿ ಕೂಡ ಅಲ್ಲಿ ಗ್ರಹಗಳಿರ್ತಾರೆ, ಅದು ಹರಿಸ್ತಾ ಇರ್ತಾರೆ. ಅಷ್ಟು ದಿಕ್ಪಾಲಕರ ಬಗ್ಗೆ ಮುಂದೆ ಮಾತಾಡೋಣ. ಗ್ರಹಗಳು, ದಿಕ್ಕುಗಳು ಮತ್ತು ಆ ದಿಕ್ಕಿಂದ ಏನು ಬರುತ್ತೆ, ಹೇಗೆ ಇಟ್ಕೋಬೇಕು. ಮನೆ ಅಂತ ಹೇಳಿದ್ರೆ ಒಂದು ದೊಡ್ಡ ಪ್ರಪಂಚ. ಮನೆಯಲ್ಲಿ ಹೋದಾಗ ಸಣ್ಣ ಸಣ್ಣ ವಿಷಯ ಕೂಡ, ಸಣ್ಣ ಸಣ್ಣ ವಸ್ತು ಕೂಡ ಮಾತಾಡುತ್ತೆ. ಸೂಜಿ ಎಲ್ಲಿದೆ ಗೊತ್ತಿಲ್ಲ, ನೋಡಬೇಕು, ಆಯಿತಾ. ಬೆಂಕಿ ಪಟ್ಟಣ ಎಲ್ಲಿದೆ ಗೊತ್ತಿಲ್ಲ, ಹೀಗೆ ಬಟ್ಟೆ ಎಲ್ಲ ವಿಷಯ ಇರುತ್ತೆ. ಅಂದರೆ ಮನೆ ಅಂತ ಹೇಳಿದ್ರೆ ಒಂದು ದೊಡ್ಡ ಪ್ರಪಂಚ. ಹೊರಗಡೆ ಇರುವಂಥ ಪ್ರಪಂಚ ಏನಿದೆ ಅದನ್ನು ನೀವು ನಿಜವಾಗ್ಲೇ ಅನುಭವಿಸೋದು ಮನೆಯಲ್ಲೇ. ಹಾಗೆ ಆ ಎಲ್ಲೆಲ್ಲಿ ಯಾವ ಏನು ಇಡಬೇಕು ಅದು ಕೂಡ ಬಹಳ ಮುಖ್ಯ. ಎಲ್ಲಿಟ್ಟಾಗ ಎಷ್ಟು ಫಲ, ಒಳ್ಳೆ ಫಲ ಸಿಗುತ್ತೆ, ಯಾವ ಥರ ಅದನ್ನು ಇಟ್ಕೋಬೇಕು. ಅದ ಈಗ ಬೆಡ್ರೂಮ್ ಹೇಗಿರಬೇಕು, ದೇವ್ರ ಕೋಣೆ ಹೇಗಿರಬೇಕು, ಅಡುಗೆ ಮನೆ ಹೇಗಿರಬೇಕು, ಇದೆಲ್ಲ ಮುಂದೆ ಮಾತಾಡೋಣ. ಸಾಕಷ್ಟು ವಿಷಯಗಳಿದೆ.
ಆಮೇಲೆ ಈ ಬಣ್ಣಗಳ ಬಗ್ಗೆ ಕೂಡ ಸ್ವಲ್ಪ ತಿಳಿಸ್ಕೊಡಿ ಮುಂದಿನ ಸಂಚಿಕೆಗಳಲ್ಲಿ.
ಖಂಡಿತ
ಅದಕ್ಕೆ ಏನು ಮಹತ್ವ ಇದೆ ಅಂತ, ಯಾವ ಬಣ್ಣ ಹೊಡೆದ್ರೆ
ಖಂಡಿತ ಖಂಡಿತ ಅದು ಕೂಡ ಗ್ರಹಗಳಿಗೆ ಸಂಬಂಧ ಇದೆ.
ಏನು ಸೂಚಿಸುತ್ತೆ ಅಂತ.
ಗ್ರಹಗಳಿಗೆ ಬಣ್ಣಗಳಿಗೆ ತುಂಬ ಸಂಬಂಧ ಇದೆ. ನೋಡಿ, ಒಂದು ಬಣ್ಣ ತುಂಬ ಹೇಳುತ್ತೆ. ಈಗ ಡ್ರೈವ್ ಮಾಡ್ತಾ ಇರ್ತೀರ, ರೆಡ್ ಲೈಟ್ ಬಂದರೆ ನಿಂತ್ಕೋಬೇಕು ಅಂತ ಹೇಳುತ್ತೆ, ಆಯಿತಾ? ಅದೇ ಥರನೇ ಒಂದೊಂದು ಬಣ್ಣ ಕೂಡ ಹೇಳುತ್ತೆ.
ಹೌದು
ಗ್ರೀನ್ ಲೈಟ್ ಏನು ಹೇಳುತ್ತೆ, ಮುಂದೆ ಹೋಗು ಅಂತ ಹೇಳುತ್ತೆ. ಇದೇ ಥರ ನಮಗೆ ಪ್ರಭಾವ ಅಂತೂ ಖಂಡಿತ ಇರುತ್ತೆ, ಖಂಡಿತ ಇರುತ್ತೆ. ಅದನ್ನು ಮನೇಲಿ ಹೇಗೆ ಉಪಯೋಗಿಸೋದನ್ನು, ಯಾವ್ದು ಬಣ್ಣ ಹಾಕಬಾರ್ದು. ಅದೇ ಥರ ವಸ್ತುಗಳು ಕೆಲವು ಇವಾಗ ಏನಾಗಿದೆ, ಎಲ್ಲ ಕಡೆ ಈ ಪ್ಲಾಸ್ಟಿಕ್ ಮಯ ಆಗಿಬಿಟ್ಟಿದೆ. ಪ್ಲಾಸ್ಟಿಕ್ ಕಾರ್ಬನ್ ಅಂತ ಹೇಳ್ತೀವಿ. ಕಾರ್ಬನ್ ಅದನ್ನು ಮತ್ತೆ ಮುಂದೆ ಹೊಸ್ಕೊಂಡು ಹೋದಾಗ ಈಜಲು, ಈಜಲಿಗೆ ಅಂಥ ಏನು ಒಳ್ಳೆ ಫಲ ಇಲ್ಲ. ಯಾಕೆಂದರೆ ಎಲ್ಲ ಸತ್ವಗಳು ಹೋದ್ಮೇಲೆ ಈಜಲಾಗೋದು, ಅದು ರಾಹುಗೆ ಬರುತ್ತೆ. ಸೊ ಹಾಗಾಗಿ ಪ್ಲಾಸ್ಟಿಕ್ಸು ಅಂತ ಒಳ್ಳೆ ಶುಭ ಫಲ ಕೊಡಲ್ಲ. ಮೊದಲು ನಿಮ್ಗೆ ನಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಬೆಳ್ಳಿ ತಟ್ಟೆನೋ ಅಥವಾ ಬೆಳ್ಳಿ ತಟ್ಟೆ ಇಲ್ಲ ಅಂದರೆ ಅವ್ರದ್ದೇ ಆದ ಒಂದು ತಟ್ಟೆ ಇಟ್ಕೊಡ್ತಿದ್ರು, ಆಯಿತಾ? ಸ್ಟೀಲೆಲ್ಲ ಬರೋಕ್ಕೆ ಮುಂಚೆ ಒಂದು ಬೆಳ್ಳಿ ತಟ್ಟೆ ಇಟ್ಕೊಡ್ತಿದ್ರು, ಅಥವಾ ಬಾಳೆ ಎಲೆಯಲ್ಲಿ ಊಟ ಮಾಡೋದಿತ್ತು.
ಹೌದು ಹೌದು ಹೌದು.
ಈಗ ಪ್ಲಾಸ್ಟಿಕ್ ತಟ್ಟೆಗಳು ಬಂತು, ಅಲ್ಯೂಮಿನಿಯಂ ಬಂತು, ಸ್ಟೀಲ್ ಬಂತು. ಈ ಥರ ನೋಡಿದಾಗ ಅದರಲ್ಲಿ ಆ ಗುಣಗಳು ಬರುತ್ತೆ. ಈಗ ನಮಗೆ ನಮ್ಮ ದೇಹಕ್ಕೂ ಕೂಡ ಈ ಧಾತುಗಳು ಬೇಕು, ಆಯಿತಾ? ಚಿನ್ನ ಬೆಳ್ಳಿ ಸ್ವಲ್ಪ ಪ್ರಮಾಣದಲ್ಲಿ ಬೇಕಾಗತ್ತೆ. ಈಗ ಊಟ ಮಾಡಬೇಕಾದ್ರೆ ಈಗ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿದಾಗ ಏನಾಗುತ್ತೆ, ಬೆಳ್ಳಿ ಶುಭರತ್ನ. ಅದೇ ಥರದಲ್ಲಿ ಅಲ್ಲಿ ಅದರಲ್ಲಿ ಊಟ ಮಾಡಿದಾಗ ಸ್ವಲ್ಪ ಪ್ರಮಾಣ ನಮಗೆ ಆ ಪುಷ್ಟಿ ಕೊಡುವಂಥ ಒಂದು ಆಹಾರ ಸಿಗುತ್ತೆ. ಆದರೆ ಯಾರಾದರೂ ಆಗೋಗಿದ್ರೆ ಇಟ್ಕೋಬೋದು ಬೆಳ್ಳಿ ತಟ್ಟೆ ಅವ್ರಿಗೋಸ್ಕರ ಊಟ ಮಾಡಲಿಕ್ಕೆ, ಅದು ಆರೋಗ್ಯ ದೃಷ್ಟಿ.
ಕಂಚು ಕೂಡ ಒಳ್ಳೆಯದು ಅಂತ ಹೇಳ್ತಾರೆ.
ಅದೇನೇ ಪಂಚ ಕೂಡ ಒಳ್ಳೆಯದು, ಅದು ಪಂಚಧಾತು ಇರುತ್ತೆ, ಪಂಚಧಾತು ಕೂಡ ಒಳ್ಳೆಯದಲ್ವಾ ಸಮ ಪ್ರಮಾಣದಲ್ಲಿ.
ಹ್ಞೂ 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 ಹೌದು
ಹೀಗೆ ಆದರೆ ಸ್ಟೀಲ್ ಏನಿದೆ, ಸ್ಟೀಲ್ ಕರಗೋಲ್ಲ, ಸ್ಟೀಲ್ ಕರಗೋದಿಲ್ಲ, ತುಂಬ ಗಟ್ಟಿಯಾದ ಒಂದು ಧಾತು. ಪ್ಲಾಸ್ಟಿಕ್ ತಟ್ಟೆಗಳು ಬೇಡ ಅಂತ. ಪ್ಲಾಸ್ಟಿಕ್ ತಟ್ಟೆಗಳೇನಾಗುತ್ತೆ, ಸ್ವಲ್ಪ ಅದು ಬೇರೆ ಬೇರೆ ಥರ ರೋಗಗಳಿಗೂ ಆಗುತ್ತೆ, ಯಾಕಂದರೆ ಪಚನ ಆಗೋದಿಲ್ಲ, ಅದು ಕ್ಯಾನ್ಸರ್ ಅಂತ ಸ್ವಲ್ಪ ವಿಷಮ ಸ್ಥಿತಿಗೂ ಬರಬಹುದು. ಮತ್ತು ಮನಸ್ಥಿತಿನೂ ಹಾಗೆ ಇರುತ್ತೆ. ನಾವು ಏನು ಊಟ ಮಾಡ್ತೀವಿ ಅದೇ ಕೂಡ ನಮ್ಮ ದೇಹ ಆಗುತ್ತೆ, ಮನಸ್ಸಾಗುತ್ತೆ, ನಮ್ಮ ವಾತಾವರಣ ಆಗುತ್ತೆ, ನಮ್ಮ ವಿವೇಕ ಹಾಗೆ ಕೆಲಸ ಮಾಡುತ್ತೆ.
ಹೌದು.
ಹಾಗಾಗಿ ಶುದ್ಧವಾದಂಥ ಆಹಾರ, ಶುದ್ಧವಾದಂತಹ ವಸ್ತುಗಳು, ಶುದ್ಧವಾದಂಥ ಪರಿಸರ ನಮ್ಮ ಹೊಣೆ. ಇನ್ನು ಹೆಚ್ಚು ವಿಷಯಗಳ ಬಗ್ಗೆ ಮಾತಾಡೋಣ. ಸಣ್ಣ ಸಣ್ಣ ವಿಷಯಗಳು, ಈಗ ಪೂರ್ವ ದಿಕ್ಕಿಗೆ ಏನು ಮಾಡಬೇಕು, ಈಶಾನ್ಯಕ್ಕೆ ಏನು ಮಾಡ್ಬೋದು. ಇನ್ನೂ ಸುಮಾರು ಜನ ನಮ್ಗೆ ಕೇಳ್ತಾ ಇರ್ತಾರೆ ಆಯಾ ಅಂತ. ಆಯಾ ಬಹಳ ಒಳ್ಳೆಯ ವಿಷಯ. ಅದು ಪುರಾತನ ಗ್ರಂಥಗಳಿರುವುದು ಆಯಕ್ಕೆ ತುಂಬ ಬೆಲೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ವೃಷಭಾಯ, ಸಿಂಹಾಯ, ಧ್ವಜಾಯ ಇದೆಲ್ಲ ಕೊಟ್ಟಿದ್ದಾರೆ. ಅದರಲ್ಲಿ ಶುಭ ಆಯ ಹೇಗೆ ಬರುತ್ತೆ ಅಂದರೆ, ಋಣ ಹೇಗೆ, ಶೇಷ ಎಷ್ಟು, ಉದ್ದ ಮತ್ತು ಅಗಲ ಮಾಪನ ಮಾಡಿ ಅದಕ್ಕೆ ಭಾಗಿಸಿ ಶೇಷ ಏನು ಉಳಿಯುತ್ತೋ ಅದ್ರ ಮೇಲೆ ಆಯದ ನಿರ್ಣಯ ಆಗುತ್ತೆ. ಆಯಕ್ಕಿಂತ ಮುಖ್ಯವಾಗಿ ಪಂಚಭೂತಗಳ ಒಂದು ಸಂರಕ್ಷಣೆ ಸರಿಯಾಗಿರಬೇಕು, ಸರಿಯಾಗಿ ನೋಡ್ಕೋಬೇಕು. ಆಯ ಚೆನ್ನಾಗಿದ್ದು ಕೂಡ ನೀವು ಪಂಚಭೂತಗಳನ್ನ ಸರಿಯಾಗಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಆಯ ಏನು ಕೆಲಸ ಮಾಡಲ್ಲ. ಹಾಗೂ ಈಗ ಹೊಸದಾಗಿ ಏನಾದರೂ ಇವಾಗ ಈಗಿನ ಕಾಲಕ್ಕೆ ಅಂದರೆ ಆಯ ನೋಡ್ಬೇಕಂದ್ರೆ ಭಾಳ ದೊಡ್ಡ ದೊಡ್ಡ ಜಾಗ ಬೇಕು. 100 by 100 site ಇದ್ದರೆ ಆಯ ಮಾಡಿದಾಗ ಚೆನ್ನಾಗಿ ಕೆಲಸ ಮಾಡುತ್ತೆ.
ಅಂದರೆ ಈ ಚಿಕ್ಕ ಚಿಕ್ಕ ಸೈಟ್ಗಳು ಇರುತ್ತೆ ನೋಡಿ, 20 by 40, 30 by 40.
ಅಷ್ಟು ಆಯ ಅಷ್ಟು ಕೆಲಸ ಮಾಡೋದಿಲ್ಲ, ಆಗೋದಿಲ್ಲ. ಯಾಕೆಂದರೆ ಆಯ ನೋಡಿದಾಗ ಏನಾಗುತ್ತೆ, ನಿಮಗೆ ಬಿಲ್ಟಪ್ ಏರಿಯಾ ಕಮ್ಮಿ ಆಗೋಗುತ್ತೆ. ಈಗ ಬೆಂಗಳೂರಿನಂಥ ನಗರಗಳಲ್ಲಿ ಪ್ರತಿಯೊಂದು ಇಂಚಿಗೂ ಕೊಡ್ತಾರಲ್ವ, ಹಾಗಾಗಿ ಅಷ್ಟೊಂದು ಈಗ ಆಯಾ ಅಂತ ಇಟ್ಕೊಂಡಾಗ ಈಗ ಹಿಂದ್ಗಡೆ ಎಷ್ಟು ಜಾಗ ಬಿಡಬೇಕಾಗತ್ತೆ, ಮುಂದ್ಗಡೆ ಎಷ್ಟು ಜಾಗ ಬಿಡಬೇಕಾಗತ್ತೆ, ಅದು ಸಂದಿಗ್ಧ ಪರಿಸ್ಥಿತಿ.
ಹೌದು.
ಅದೇ ಸಿಂಪಲ್ ರೂಲ್ ಏನಂತ ಹೇಳಿದ್ರೆ, ಈಶಾನ್ಯಕ್ಕೆ ಮತ್ತು ಉತ್ತರಕ್ಕೆ ಪೂರ್ವಕ್ಕೆ ಸ್ವಲ್ಪ ಜಾಗ ಬಿಡಲೇಬೇಕು. ಜಾಗ ಬಿಟ್ಕೊಂಡೇ ಮಾಡ್ಕೋಬೇಕು. ಎಷ್ಟು ಜಾಗ ಬಿಡಬೇಕು ಅಂತ ಹೇಳ್ತೀನಿ ನೋಡಿ. ಈಗ ಪೂರ್ವಕ್ಕೆ ಒಂದು 3 ಅಡಿ ಬಿಟ್ಟಿದ್ರೆ ಪಶ್ಚಿಮಕ್ಕೆ 1.5 ಅಡಿ ಇಟ್ಟಿರ್ಬೇಕು, ಅದು ಪ್ರಮಾಣ, ಅಂದರೆ ಅರ್ಧ ಭಾಗ. ಉತ್ತರಕ್ಕೆ 5 ಅಡಿ ಬಿಟ್ಟಿದ್ರೆ ದಕ್ಷಿಣಕ್ಕೆ 2.5 ಅಡಿ. ಅಂದರೆ ಇದು ಉತ್ತರ ಮತ್ತು ಪೂರ್ವ ಬೆಳಿಬೇಕು. ಈ ಕಟ್ಟಡ ಏನಿದೆ ಅದು ಕಾಂಪೌಂಡ್ ಲೆಕ್ಕ ತಗೊಂಡಾಗ ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ಹಿಂದೆ ಹೋಗಬೇಕು, ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಜಾಗ ಬಿಟ್ಕೋಬೇಕು. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಉತ್ತರದಿಂದ ಕುಬೇರನ ಕೃಪೆ ಸಿಗುತ್ತೆ, ಈಶಾನ್ಯದಿಂದ ಸ್ವಯಂ ಭಗವಂತನ ಕೃಪೆ ಸಿಗುತ್ತೆ, ಪೂರ್ವದಿಂದ ಸೂರ್ಯನ ಕೃಪೆ ಸಿಗುತ್ತೆ, ಸೂರ್ಯನ ಬೆಳಕು ಚೆನ್ನಾಗಿ ಬರುತ್ತೆ. ಆಗ ಆರೋಗ್ಯ, ಧನ, ಕನಕ ಎಲ್ಲ ಅಭಿವೃದ್ಧಿ ಎಲ್ಲ ಚೆನ್ನಾಗಾಗುತ್ತೆ. ಅಂದರೆ ಶಾಸ್ತ್ರದಲ್ಲಿ ಸುಮಾರು ವಿಷಯಗಳು ಹೇಳಿದ್ದಾರೆ, ಆದರೆ ಪ್ರಸ್ತುತ ದೇಶ ಕಾಲ ನೋಡಬೇಕಾಗತ್ತೆ, ಪರಿಸ್ಥಿತಿ ನೋಡಿದಾಗ. ಈಗ ಫ್ಲ್ಯಾಟ್ಗಳು ಹೇಳ್ತೀವಿ, ಈಗ ನಾವು ಬಿಲ್ಡಿಂಗ್ ತೊಗೊಂಡ್ವಿ, ಆಯಾ ನೋಡ್ತಿದ್ದೀವಿ. ಫ್ಲ್ಯಾಟ್ ನೋಡಿದಾಗ ಏನು ನೋಡಬೇಕಾಗತ್ತೆ, ಆಯಾ ಬರೋದೇ ಇಲ್ಲ ಅಲ್ಲಿ. ಯಾಕಂದ್ರೆ ನಿಮ್ದಂತ ಏನೂ ಇರೋದಿಲ್ಲ. ಮೇಲ್ಗಡೆ ಒಂದು ಮನೆ ಇರುತ್ತೆ, ಕೆಳಗಡೆ ಒಂದು ಮನೆ ಇರುತ್ತೆ, ಪಕ್ಕದಲ್ಲಿ ಯಾರ್ದೋ ಮನೆ, ಈ ಕಡೆ ಯಾರ್ದೋ ಮನೆ, ಎಷ್ಟು ಜಾಗ ಬರುತ್ತೋ ಅಷ್ಟೇ. ಹೀಗೆ ಪಂಚಭೂತಗಳು ಬಹಳ ಮುಖ್ಯ. ಆಯಾ ನೀವೇ ಮನೆ ಕಟ್ಟೋ ಹಾಗಿದ್ರೆ ಇಷ್ಟು ಅವಕಾಶಗಳಿದ್ದರೆ ಮಾತ್ರ ನೋಡಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ನೋಡುವಂಥ ಪ್ರಸ್ತುತ ಕಾಲದಲ್ಲಿ ಅಷ್ಟು ಫಲಗಳು ಕೊಡಲ್ಲ. ಯಾಕೆ ಅದಕ್ಕಿಂತ ಮುಖ್ಯವಾಗಿದೆಯಲ್ಲ, ಅದಕ್ಕಿಂತ ಮುಖ್ಯವಾಗಿರೋದು ನಮ್ಮ ಪಂಚಭೂತಗಳು. ಅದನ್ನು ನೋಡ್ಕೊಂಡ್ಮೇಲೆ ಆಯಾ ಮಾಡ್ಕೋಬೋದು. ನಿಮ್ಮದೇ ಆದಂಥ ಒಂದು ದೊಡ್ಡ ತೋಟದ ಮನೆ ಕಟ್ಟಬೇಕು ಅಂದಾಗ ಆಯಾ ನೋಡ್ಬೋದು. ಆಯಾ ನೋಡಿ ಅದರ, ಯಾಕಂದರೆ ಅದರಿಂದ ನಾವು ನಿಮ್ಮ ಜಾಗದ ಏನು ಪರಿಮಿತಿ ಇರೋದಿಲ್ಲ, ಯಾವ್ದು ಎಷ್ಟು ಬೇಕೋ ಅಷ್ಟು ಬಿಡ್ಬೋದು, ಕಟ್ಕೋಬೋದು. ನಗರಗಳಲ್ಲಿ ಇರುವಂತಹ ಈ ಸಂದರ್ಭದಲ್ಲಿ, ಈಗಿನ ಕಾಲದಲ್ಲಿ ಪಂಚಭೂತಗಳು ಬಹಳ ಮುಖ್ಯ. ಅಲ್ಲಿರುವಂತಹ ಚೈತನ್ಯ, ಪ್ರಾಣಶಕ್ತಿ ತುಂಬ ಮುಖ್ಯ. ಅದು ನೋಡ್ಕೊಂಡು ಮುಂದುವರಿಯೋದು ಒಳ್ಳೆಯದು ಅನ್ಸುತ್ತೆ. ನಮಸ್ಕಾರ.